ಭಿಕ್ಷಾಟನೆಯಲ್ಲಿ ನಿರತರಾಗಿದ್ದ ಇಬ್ಬರು ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡಲಾದ ಘಟನೆ ಉಡುಪಿಯ ಶ್ರೀಕೃಷ್ಣ ಮಠದ ಪರಿಸರದಲ್ಲಿ ನಡೆದಿದೆ. ರಕ್ಷಿಸಲ್ಪಟ್ಟ ಬಾಲಕಿಯರು ನಿಟ್ಟೂರು ಮಧ್ವರಾಜನಗರದ ಕಾಲೋನಿಯ ನಿವಾಸಿಗಳಾದ 7ನೇ ತರಗತಿ ಬಾಲಕಿ ಹಾಗೂ 5ನೇ ತರಗತಿಯ ಬಾಲಕಿಯರು ಎಂದು ತಿಳಿದುಬಂದಿದೆ. ಇವರು ರಾಜಾಂಗಣ ಯಾತ್ರಿಕರ ವಾಹನ ನಿಲುಗಡೆ ಸ್ಥಳದಲ್ಲಿ ಭಿಕ್ಷೆ ಬೇಡುತ್ತಿದ್ದ ಸಂದರ್ಭ ರಕ್ಷಣೆ ಮಾಡಲಾಗಿದ್ದು, ನಿಟ್ಟೂರು ಬಾಲಕಿಯರ ಬಾಲಭವನದಲ್ಲಿ ಪುನರ್ವಸತಿಯನ್ನು ಕಲ್ಪಿಸಲಾಗಿದೆ. ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸಂಘದ ನಿರ್ದೇಶಕಿ ಅಮೃತ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಆಪ್ತ ಸಮಾಲೋಚಕಿ ಅಂಬಿಕಾ ಎಸ್, ಮಕ್ಕಳ ರಕ್ಷಣಾ ಘಟಕದ ಸುನಂದ, ಸಾಮಾಜಿಕ ಕಾರ್ಯಕರ್ತೆ ಸವಿತಾ, ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಭಾಗಿಯಾಗಿದ್ದರು.
ಹೇಳು.
ನಮ್ಮೂರು ಎಲ್ಲರೂ ಕೆಟ್ಟ ಕೆಟ್ಟ ಭಾಷೆ ಬೈತಾರೆ.
ಹ್ಞೂ.
ಹಾಸ್ಟೆಲ್ ಅವ್ರಿಗೆ ಎಲ್ಲರಿಗೆ ಬೈತಾರೆ.
ಏನೆಲ್ಲ ಬೈತಾರೆ?
ಅವರು ಸಾಯ್ಬೇಕು, ಅವ್ರು ಸತ್ತೋಗ್ಬೇಕು, ನಮ್ಮನ್ನು ಹಿಡಿತಾರೆ ಅಂತ ಬೈತಾರೆ.
ಹಾಂ. ಹಾಂ. ಹಾಂ.
ಇಷ್ಟೇ ಹೇಳುದು.
ಅಷ್ಟೇ ಬೈದದಾ?
ಹಾ, ಇಷ್ಟೇ ಬೈದು.
ಹ್ಞೂ, ಸರಿ ಬೈತಾರೆ ನಮಗೆ ಅಲ್ವಾ?
ಹಾ, ಇಷ್ಟೇ.
ಹ್ಞೂ ಹ್ಞೂ ಹ್ಞೂ, ಆಯ್ತು ಆಯ್ತು, ಇರಲಿ.